ಯಮ್ಮವ್ವ, ನನ್ನ ಮಾರಿ ಹಿಂಗೆ ಕೊಂಡತ್ತಿ.
ಆ.
ನನ್ನ ಮಾರಿನೂ ಹಿಂಗೆ ಕೊಂಡತ್ತಿ.
ಯಾರು ಮಾರಿ?
ನನ್ನ ಮಾರಿ.
ನಿನಗೆ ಮಾರಿ ಐತಲ್ಲ?
ಹ್ಞೂ ಮತ್ತೆ.
ನಿಂದ ಇವಂಗ ಓ ಯಾವ ಅಕ್ಕಿ ಹಾಕ್ತೀರಿ ನಿನಗೆ ತಿನ್ಸಾಕ?
ಇವಂಗ ಏನಿಲ್ಲ, ರೇಷನ್ದಾಗ ಎಲ್ಲರಿಗೂ 4 ಮಂದಿ ಇದ್ದೇವೆ ಟೋಟಲಾಗಿ.
ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಒಟ್ಟೆ 20 kg ಅಕ್ಕಿ ಬರುತ್ತೆ.
ಹ್ಞೂ.
ಅವ ಅನ್ನ ಉಂಡ್ರೆ ನಾವು ಎಲ್ಲರೂ ರೊಟ್ಟಿ ತಿಂದು ಮಕ್ಕೊಂಬಿಡ್ತೀವಿ.
ಎಲ್ಲ ಕಡೆಯಿಂದ ಬೆಳೆದಾನ. ಕೆಲವೊಬ್ರು ಹೆಂಗೆ ಬೆಳಿತಾರೆ ಈಗ ಮನುಷ್ಯರ ಗುಣಲಕ್ಷಣ ಹೆಂಗಂದ್ರ, ಕೆಲವೊಬ್ರು ಉದ್ದ ಬೆಳಿತಾರ, ಕೆಲವೊಬ್ರು ಆಟ ಬೆಳಿತಾರ, ಎಲ್ಲ ಕಡೆಯಿಂದ ಅವ.
ಹೌದಾ? ಹಂಗೆ ಬೆಳೆಸಿ ಅವನು.
ನಿಂದ್ರಪ್ಪ ಇಲ್ಲಿ.
ಬೇಡ, ನಿಂದ್ರಿಸ್ಬೇಡ ಅವನ್ನ.
ಇರ್ಲಿ ಇರ್ಲಿ.
ಬಾಬಾ, ಅನ್ನ ಏನು ಮಾಡ್ತಾರಲ್ಲ ಅವ್ರಿಗೊಂದು ಹಿತ ಮಾಡಿ ಹಾಕಿದ್ದು ಎಲ್ಲಿ ವೇಸ್ಟ್ ಹೋಗಿಲ್ಲ, ಇಲ್ಲೇ ಐತಿ.
ಹ್ಞೂ. ಹಾಂ ಹಾಂ ಹಾಂ. ಹೌದು ಹೌದು ಹೌದು. ಹ್ಞೂ.
ಪಟ್ನಿಗೆ ರೇಷನ್ ಯಾರು ಬಂದ್ರಂದ್ರೆ ಗೌರ್ಮೆಂಟ್ನವ್ರು ಬಂದು ಕೇಳ್ತಾರೆ ನಮ್ಗೆ, ಇಟ್ಟು ದಿವಸ ಅಕ್ಕಿ ಕೊಟ್ಟು ನಾವು ಏನು ಮಾಡ್ರಿ ಅಂತ ಕೇಳ್ರಿ, ಹೇಳಕ್ಕೆ ಬರ್ತಾನೆ.
ಹಾಂ ಹಾಂ ಹಾಂ.
ಇವ್ನು ತೋರಿಸ್ಬಿಡ್ತೀವಿ, ತೋರಿಸ್ಬಿಡ್ತೀವಿ ಇವನ್ನ.
ಇಲ್ಲೇ ಅಕ್ಕಿ ಇಟ್ಟೇವು ಅಂತೇಳಿ, ಇಲ್ಲೇ ಚೀಲ ಹೊಟ್ಟಿರಿ, ಅಕ್ಕಿ ಚೀಲಗಳು ಇಲ್ಲೇ ಹೊಟ್ಟಿರಿ ಅಂತೇಳಿ.
ಅವ್ರು ಏನು ತಿಳ್ಕೊಂತಾರ ಅವ್ರಿಗೆ ಡಿಪೆಂಡ್ ಅದು. ಅವ್ರು ಏನು ಮಾಡ್ತಾರೆ, ಒಬ್ಬ ನಮ್ಮ ಅಕ್ಕಿ ಎಲ್ಲಿ ಹೋಗಿಲ್ಲ, ಮತ್ತೆ ಪ್ರಚಾರಕ್ಕೆ ಹೋಗ್ತಾರ ಇವನು.
ಹಾಂ ಹಾಂ. ಹ್ಞೂ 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 ಹ್ಞೂ.
ನನ್ನ ಮಗ
ಯಪ್ಪ, ನಾವು ಮಾತು ಹೊಟ್ಟೆ ಹಸ್ತು, ಹೊಕ್ಕಿನ ಊಟ ಮಾಡಕ್ಕೆ.
ಮತ್ತು
ಹ್ಞೂ.
ಬೇಕಾ ಹುಡುಗ?
ಹಸಿವಾರು ಕೇಳೋ ಯಾರೋ ಅವ. ಹಸಿವಾತು ಮುಗ್ದೋತು. ಇದು ಪುಣ್ಯ ಇದನ್ನ ಮಡಿಚಿಟ್ಕೊಳವ ಬಾಯಾಗವ.
ಕುರ್ಚಿ ಮಾಡ್ಯದ ಏನೋ ಹುಡುಗ.
ಅವಂಗ ಕೆಬ್ಬಣ ಕುರ್ಚಿ ಮಾಡಿಸಿದ್ದು, ನಾವು ಪ್ಲಾಸ್ಟಿಕ್ನಾಗ ಕುಂತೀವಿಲ್ಲ, ಅವ ಕೆಬ್ಬಣ ಮೇಲೆ.
ಹಾಂ ಹಾಂ. ಬಾ ಮಾವ, ಇದೆ ಬಾ. ಮತ್ತೆ ಹೆಂಗೆ ಮಾಡ್ಬೇಕಂತ ಮಾಡಿ ಮಾ ಮುಂದೆ?
ಏನು ದಿಕ್ಕತ್ತಿ ಹೋದೈತಿ, ಇವರೆಲ್ಲ ಸಾಕ್ಬೇಕಲ್ಲ, ಅದ್ರಾಗ ಅವ್ನು ಸಾಕ್ಬೇಕಲ್ಲ, ಅದು ವಿಚಾರ ಮಾಡತ್ ನಾನು.
ಹೌದು ಹೌದು ಹೌದು.
ಆಸ್ತಿ ಪಾಸ್ತಿ ಏನಿಲ್ಲ, ಯಾರ ಏನು ಗಳಿಸಿ ಅಂತ ಕೇಳಿದ್ರೆ ಅವ್ನು ತೋರಿಸ್ಬಿಡ್ತೀನಿ ನೋಡ್.
ಹಾಂ, ಇರ್ಲಿ ಇರ್ಲಿ.
ಅವ್ನು ತೋರಿಸ್ಬಿಟ್ರೆ ಮುಗ್ದೋತು.
ಮುಂದೆ ನಿಮ್ಮನ್ನ ಸಾಕ್ತಾನ ಮಮ್ಮ.
ಏನು ಅವನ ಸಾಕೋದಾಗತ್ತೋ, ನಮ್ಮ ನಾವು ಸಾಕ್ತಾನೋ ಏನು ಲೂಸ್ ಇಲ್ಲ ಅಂದ್ ಮ್ಯಾಲೆ ಬಿದ್ದುಬಿಟ್ರೆ ಸತ್ತ ಹೋಗ್ತೀವಿ ನಾವು. ಹಂಗಾಗೈತಿ.
ಹಂಗೆ ಸಾವಿಡಿ ಮಗ ಅಲ್ಲವ.
ಏನು ಮಾಡ್ಬೇಕು ಒಟ್ಟ ಒಂಥರ. ನನ್ನ ಮುಖ ನೋಡು, ನನ್ನ ಮುಖ ನೋಡಿ ಹೆಂಗೈತಿ, ಏನು ಮಾಡ್ಬೋದು ನಾನು?
ಹ್ಞೂ. ಮುಖ, ನನ್ನ ಮುಖ ನನಗೆ ಗೊತ್ತಿಲ್ಲ ಮಾಮ. ನನ್ನ ಮುಖ ನೋಡಿ ಏನು ಮಾಡ್ಬೇಕು ನನಗೆ ಗೊತ್ತಿಲ್ಲ.
ಏನು ಅನ್ನಕತ್ತಿ?
ಇಲ್ಲ ಇಲ್ಲ, ಮುಖ ನೋಡಿ ಏನು ಮಾಡೋಕ್ಕಾಗಲ್ಲ ಮಾಮ.
ನಾ ಮುಖ ಮಂದಿ ನೋಡೋದಲ್ಲ, ನನ್ನ ಮುಖದಾಗ ನಾ ಏನು ಮಾಡ್ರೆ ಉದ್ಧಾರ ಆಕೀನಿ.
ಹಾಂ, ಹಂಗೆ ಮುಖ ನೋಡಿ ಹೇಳಕ್ ಬರಂಗಿಲ್ಲ ಮಾಮ. ಅದ್ರ ನೀವು ಮಾಡು ಕೆಲಸ ನೋಡಿ ಹೇಳ್ಬೇಕು.
ಮತ್ತು ಮುಖ ನೋಡಿ ಹೇಳಕ್ಕೆ ಬರೋದಿಲ್ಲ.
ನಾ ಇಂತಿಂದ್ ಮಾಡ್ರಿ, ನಾ ಹೇಳ್ಕೋತ ಹೋಕ್ಕಿನಿ, ಇವು ಮಾಡತ್ತೇಳಿ.
ಹಾಂ ಹಾಂ,
ನಿನ್ನ ಜೂನ್ದಾಗ ಬಂದ್ರ ಮಾಡು, ಇಲ್ಲಿಕ್ ಇಲ್ಲ ಅಂತೇಳು.
ಜೂನ್ಯಾಗ ಬರ್ಬೇಕು ಅನ್ನೋದು.
ಜೂನ್ ಅಲ್ಲ ಅಂದ್ರೆ ನಿನ್ನ ಇದ್ರಾಗ ಓಣ ಅದೇನ ಅಂತಾರಲ್ಲ ನಿಮ್ಮ ಮಾಮ.
ಹಾಂ ಹಾಂ, ಗುರಾತ್ ಬಿಡು, ಗುರ್ತದ. ಇಟ್ಟು ಸೊನ್ನೆ ಮಾಡಿ ಗುರ್ತಾವಲ್ಲ ನನಗೆ. ನನ್ನ ಬೊಗಣೆಗೆ ಏನು ಬರುತ್ತೆ ಅದ್ರಾಗ ಮಾಡ್ಬೇಕು ನಾನು.
ಹಾಂ ಹಾಂ, ಇದನ್ನ ನಾ ಹೇಳ್ಕೋತ ಹೋಕ್ಕಿನಿ, ಇದು ನಿನ್ನ ಕೈ ಹಾಕೋದಿಲ್ಲ, ನೀನೇ ವಿಚಾರ ಮಾಡು.
ಹಾಂ, ಹೇಳಿ ನೋಡು.
ಇದು ಮನಿಗಿನಿ ಕಟ್ಟೋದು
ಸತ್ತ ಹೊಕ್ಕಿನ 2 ಇಟಂಗಿ 3 ಇಟಂಗಿ ಕ್ಲಾಸ
ಯಾಕ? ಹಾಂ ಹಾಂ ಹಾಂ. ಮತ್ತು ಮತ್ತು ಹಮಲಿ ಮಾಡೋದು?
ಸಿಮೆಂಟ್ ಕಲ್ಸಾಕ ಬರಲ್ಲ ನನಗೆ. ಬಸ್ಸಿನ ಮೇಲೆ ಹತ್ತಿ ಹೋಗಿದ್ದ, ಸತ್ತ ಹೊಕ್ಕಿನ ಬಾಬಾ.
ಹ್ಞೂ.
ನಾನು ನೋಡಕ್ಕೆ ಹಿಂಗೆ ಕಾಣದ್ ಬಾಬಾ, ಬರೀ ಗುಳಿಗೆ ಮೇಲೆ ಜೀವನ ಐತಂದು. ನಾ ದಪ್ಪ ಗಿಪ್ಪದನ್ನ ಎಲ್ಲ ಮಾಡ್ದಂತ ತಿಳ್ಕೊಂಡೇನಿ, ಗುಳಿಗೆ ಮೇಲೆ ಜೀವನ ಹೊಂಟತ್ತಂದು.
ಹಾಂ ಹಾಂ.
ಇಲ್ಲ, ಏನಿಲ್ಲ ಯಪ್ಪಜಿ, ಅಳಿಗಾಡಿಸಿ ಬಿದ್ದು ಬಿಡ್ತು ಪಟ್ನ.
ನಾಳೆ ಎರಡು ಸಲ ಬಿಡು ಮಾಮ.
ಹ್ಞೂ.
ಮತ್ತು ಇದು ಮಟನ್ ಅಂಗಡಿ ಅದ್ರ ಇಡ್ಬೇಕು.
ಏ ಛೇ ಛೇ ಛೇ. ಶುದ್ಧ ಶಾಕಾಹಾರಿ ಬಾಬಾ ನಾನು.
ಹ್ಞೂ.
ಮಟನ್ ಗಿಟನ್ ರಕ್ತ ನೋಡ್ರೆ ಚಕ್ರ ಬಂದು ಬಿದ್ದುಬಿಡ್ತೀನಿ ನಾ. ನಾವು ಅದೇನಾಗತ್ತಂದ್ರೆ ಕಡಿಯೋಕೆ ಬರಲ್ಲಂಗ.
ಹ್ಞೂ.
ಯಾರ ಮಾಡಿದ್ರೆ ಪ್ರೀತಿನ ಕರೀತಾರೆ, ಅವ್ರಿಗೆ ಮೋಸ ಮಾಡುವಂತ ತಿಂದು ಬರ್ತೀನಿ ಹೋಗಿ ಅಟ್ಟ ನಾನು.
ಹಾಂ ಹಾಂ ಹಾಂ.
ಅದು ಮತ್ತೆ ಕೆಂಪು ಕಟ್ಟಿರ್ತಲ್ಲ ಮೇಲೆ ಹಾಕಿರು.
ಸಂಡಸ್ ಹತ್ತದ. ಹಾಂ ಹಾಂ ಹಾಂ.
ಸಡ್ಲ. ಸಡ್ಲ.
ತಳಗಿನ ತಟ್ಟೆ ಕುಡಿಯವ ನೀನು?
ಹ್ಞೂ, ತಳಗಿಂದ ಅಷ್ಟೇ ಚಂದ.
ಮತ್ತು ಮಾಮ ಖಾನಾವಳಿ ಬಿಸ್ನೆಸ್ ಮಾಡ್ಬೇಕು.
ಬೇಡ, ನಮ್ಮಪ್ಪ ಖಾನಾವಳಿ ಮಾಡಿ 8 ದಿವಸ ಜಡ್ಡಿಗೆ ಬಿದ್ನು. ಯಾವ್ದು ಮಾಡ್ಬೇಕು?
ಮತ್ತು ದಾಬಾ ಮಾಡ್ಬೇಕು ಮಾಮ.
ದಬಾದಾಗ ಉರ್ಲಾಕೊಂಡು ನಮ್ಮಪ್ಪ ಯಾಕೆ ಸಿಗೋಲ್ಲ ಅವು?
ಮತ್ತು ಕಿರಾಣಿ ಅಂಗಡಿ ಹಾಕ್ಬೇಕು ಮಾಮ.
ಏ, ಕಿರಾಣಿ ಅಂಗಡಿ?
ಹ್ಞೂ.
ಏ ಬೇಡಪ್ಪ.
ಯಾಕ?
ಇವು D Mart, super market, Big Bazaar ಇವೆಲ್ಲ ಚಲೋ ಅದಲ್ಲ.
ಹ್ಞೂ.
ಎಲ್ಲ ಕಿರಾಣಿ ಅಂಗಡಿಗಳು ಮುಂಚೆ ನಮ್ಮ ಶೆಟ್ರು ಬಂದ್ ಹಾಕದ ಕಾರಣ ಅವ್ರು ಬಂದ್ ಮಾಡಿಬಿಟ್ರು ಅದನ್ನ ಪಾಪ.
ಹ್ಞೂ.
ಅವ್ರು ಬಿಡು, ಮತ್ತೆ ನೋಡಿ ನಾನು ದಿಟ್ಟಿಸ್ ನೋಡು ಅಲ್ಲಿ, ನಾನು ದಿಟ್ಟಿಸ್ ನೋಡೋ ಗುರ್ತಾಕತಿ ನಾ ಇಂಥದ್ದು ಮಾಡ್ರೆ ಲಕ್ಕಾಕೈತೆ ಅಂತ.
ಎಲ್ಲದಕ್ಕೂ ಒಂದು ಇಟ್ಟೇ ಬಿಟ್ಟಿರ್ತಪ್ಪ, ಏನು ಹೇಳ್ಬೇಕು ನೀನು?
ಏನು ಮಾಡೋದು, ಇಡುವಂಥ ಪರಿಸ್ಥಿತಿ ಬಂದ ನನ್ನ ಮೊದಲಿಂದ. ಅದು ನೋಡು ಒಂದು ಸ್ವಲ್ಪ, ಯಾಕಂದ್ರೆ ಇವರೆಲ್ಲ ಸಾಕ್ಬೇಕು ನನಗೆ. ಮತ್ತೆ ಯಾವುದು ನಿನ್ನ ತಲೆಯಾಗ ಯಾವ್ದತ್ತು ಮತ್ತೆ?
ಚಾದ ಅಂಗಡಿ ಮಾಡ್ಬೇಕು ಮಾಮ.
ಚಾದ ಅಂಗಡಿ?
ಮಾಮ ಚಲೋ ಆಕದ. ಚಾ ಮಾರಿ ಯಾರ್ಯಾರ ಎಲ್ಲೆಲ್ಲಿ ಹೋಗ್ಯಾರ ಗೊತ್ತದಿಲ್ಲ?
ಹ್ಞೂ.
ಚಾದ ಅಂಗಡಿ ಮಾಡು, ಟಕ್ಳು ಚಾದ ಅಂಗಡಿ ಹೆಸರು.
ಅದು ಹಂಗೆ ಹಂಗ?
ಹ್ಞೂ, ಟಕ್ಳು ಚಾದ ಅಂಗಡಿ ತುಡುಮು ಮಂದಿಗೆ.
ಹಾಂ ಹಾಂ ಹಾಂ.
ಇದೊಂದು ಬ್ಯಾನರ್ ಮಾಡ್ಸೋ ಫೋಟೋ ಇಟ್ಟು.
ಹ್ಞೂ.
ಟಕ್ಳು ಚಾದ ಅಂಗಡಿ ಚೆನ್ನಾಗಿರ್ತದ.
ಹಾಂ.
ನೀ ಆಶೀರ್ವಾದ ತೊಗೊಂಬಾ, ಮುಂದೆ ಹೋಗುಮು. ಏನು ಹೇಳ್ತ ನಾನು? ಒಂದು ಬ್ಯಾನರ್ ಮಾಡ್ಸುಮು, ಅಂಗಡಿ ಏನೇನು ಬೇಕು ಎಲ್ಲ ಸಾಮಾನು ಹಾಕ್ಸುಮ್.
ಹಾಂ.
ಏನು ಹೇಳ್ತ ನಾನು?
ನೀವು ಹ್ಞೂ ಅಂದ್ರೆ ಮುಗ್ದು ಹೊತ್ತು ಎಲ್ಲ ಮಾಡ್ತೀನಿ.
ಮಾಡಮ್ಮ, ರೊಕ್ಕ ತವ, ರೊಕ್ಕ ಇದ್ರೆ ಏನು ಬೇಕಾದ್ ಮಾಡ್ಬೋದು.
ಏ, ನಮ್ಮವ್ವ ಇಲ್ಲೇ ಕೂತಾಳ, ಹೋಗಿ ಬಂದ್ಬಿಡ್ತೀನಿ.
ಆಶೀರ್ವಾದ ತೊಗೊಂಬಂದ್ಬಿಡು.
ಕರ್ನ.
ಹ್ಞೂ.
ಹಾಂ.
ಯಪ್ಪ, ಎಲ್ಲಿ ಹೊಂಟಿ?
ಬಾರಪ್ಪ, ಬಾರ ಬಾರ, ಇಲ್ಲಿ ಬಾರ, ಹಿಡ್ಕೊ ಇಲ್ಲಿ.
ಏ ನಿಂದ್ರ.
ಹೊಂಟಾಗ ಎಲ್ಲಿ ಏನಂತ ಕೇಳ್ಕೊತೀನಿ ನಾವು. ಅಸಂಬತ್ ಓದತ್ತ ಆಗೋ ಕೆಲಸ ಐತೆ, ಆಗೋಲ್ಲ ಮಗನ ಮಾಡ್ಬಿಡ್ತಾನೆ. ಲೇ, ಈಗ ಮತ್ತೆ ತಿನ್ನಕತ್ ನಾ ಇವ ಈಗ ತಿಂದಿಲ್ಲ.
ತಗೋ ಇದು, ಊಟ ಮಾಡ್ಪ. ಯಾ ಹೋಗು ಹೊತ್ನ್ಯಾಗ ಎಲ್ಲರ.
ಈಗ ತಿಂದನಲ್ಲೇ ಅವ. ಅವ್ನ್ ಗೊತ್ತಾರ ನಮ್ಮನ್ನ ಓಡ್ಸ ಹೊಡಿತಾನ ಅವ.
ಹಾ.
ಹೋಯ್ ಬರ್ಲ್ಯಾ?
ಹಾ, ಹೋಯ್ ಬಾಯಪ್ಪ, ಗೆದ್ದ ಬಾ ಮಗನಿ.
ಹಾ, ಗೆದ್ದು ಬರ್ತೀನಿ, ಗೆದ್ದು ಮಗ.
ಹಾ, ಗೆದ್ದ ಬಾ ಮಗನಿ.
ಬಾ, ನಮ್ಮವ್ವ ಆಶೀರ್ವಾದ ಮಾಡಿದ್ಲು.
ಆಶೀರ್ವಾದ ಆಯ್ತಾ?
ಏ ಬಾರು, ಏನಂದ್ ಗುರ್ತ ನಮ್ಮವ್ವ?
ಹಾಂ.
ಎದ್ದು ಬಾ ಅಂದ್ಲು, ಎದ್ದು ಬಾ.
ಗೆದ್ದು ಬಾ ಅಂತ ಕೇಳಿಸ್ ನನಗೂ, ಗೆದ್ದು ಬಾ ಅಂದು.
ಹ್ಞೂ, ಅದು
ಮೊದಲ ಬ್ಯಾನರ್ ಅಂಗಡಿ ಹೋಗುಮು, ಬ್ಯಾನರ್ ಮಾಡ್ಸುಮು, ಶ್ರದ್ಧಾಂಜಲಿ ಬ್ಯಾನರ್ ಮಾಡಿಸಿ.
ಶ್ರದ್ಧಾಂಜಲಿ.
ಅದು ಅಂಗಡಿದು ಟಕ್ಳು ಚಾದ ಅಂಗಡಿದು ಬ್ಯಾನರ್ ಮಾಡ್ಸುಮು.
ಹಾಂ. ಹ್ಞೂ.
ಅಂದೊಂದು ಅಂಗಡಿ ಐತಿ, ಮಾತಾಡ್ತೀನಿ ಕೂಡ ಅಮೌಂಟ್.
ಹಾಂ. ಅಲ್ಲೋ, ಆ ಟಕಳು ಬರೋಬ್ಬರಿ ಆಗತ್ತಂತೆ.
ಏ ಮಾಮ, ಮಗಳ ನಿನ್ನ ಫೋಟೋ, ಟಕ್ಳು ಚಾದ ಅಂಗಡಿ ತಳಗ್.
ಹಾಂ. ಈ ಕಡೆ ಸೈಡಿಗೆ ಅದಲ್ಲ, ತಲೆ ಮೇಲೆ ಬರ್ಸೋದು ಮಾಡಿದ್ದು ನಾನು.
ಹಾಂ ಹಾಂ. ಏ ಇಲ್ಲ, ಅಲ್ಲಿ ಸೈಡ್ ತಳಗೆಲ್ಲ ಚಾದ ಬಟ್ಲ್ಗಳು.
ಹ್ಞೂ ಹ್ಞೂ. ಬಟ್ಟ ನೋಡ್ದನ.
ಹ್ಞೂ, ಬಾ ಹೇಳ್ತೀನಿ. ನಮಸ್ಕಾರ ಅಣ್ಣ. ನಮಸ್ಕಾರ. ನಮ್ಮ ಅಮ್ಮ ಒಂದು ಚಾದ ಅಂಗಡಿ ಮಾಡತ್ತಾರೆ, ಬ್ಯಾನರ್ ಮಾಡಿ ಕೊಡ್ರಿ ಅವ್ರಿಗೆ. ಸೈಜ್ ರೀ? ಸೈಜ್ ಎಷ್ಟು
ಸೈಜ್ ನಂದು, ನಾನು 5 ಫೂಟ್ 6 ಇಂಚ್ ಇದ್ದೀನಿ.
ನಿಮ್ದಲ್ರಿ, ಬ್ಯಾನರ್ ರೀ. 2.5 5 ಮಾಡ್ರಿ, 2.5 5.
ಮುಗಿದ ಬಿಡ, ಅವ ಏನು ನನ್ನ
ಅಣ್ಣ, ಅದು ಕಪ್ಪ ಬಸಿ ತಲೆ ಮ್ಯಾಗ ಬರ್ಬೇಕ್ರಿ.
ತಲೆ ಮ್ಯಾಗ ರೀ?
ಏನೋ ಸ್ವಲ್ಪ ಸರ್ಸ್ರಿ. ತಲೆ ತಲೆ ಸಾಣದ್ ಮಾಡ್ಕೋರಿ, ಸಾಣದ್ ಮಾಡ್ಕೋರಿ.
ಬ್ಯಾಡ್ರಿ ಅಣ್ಣ, ಸರಿ ಆಗಲ್ರಿ.
ಹಾಂ, ಮೂರ ಚಂದ ಕಾಣ್ತದ ಮಮ್ಮ, ಮಂದಿ ಅಟ್ರಾಕ್ಷನ್ ನೋಡೋಣ.
ಜಗ್ಗಿ
ತಲೆ ಮ್ಯಾಗ ಇಡ್ರಿ, ತಲೆ ಮ್ಯಾಗ.
ಆಯ್ತು ತೋರಿ, ನೀವು ಎಲ್ಲಂತೀರ ಅಲ್ಲಿ ಇಡ್ತೀನಿ.
ಏನಂದ್ರಿ?
ಇದು ನೀವು ಎಲ್ಲಿ ಹೇಳ್ತೀರಲ್ಲ ಹಾಕ್ತೀನಿ ಫೋಟೋ.
ಹಂಗಂದ್ರಿ ಅಣ್ಣ.
ಇಪ್ಪ ಅದು
ಕಪ್ಪ ಬಸಿ ತಲೆ ಮ್ಯಾಗ ಇರ್ಲಿ, ಚೆನ್ನಾಗಿ ಕಾಣ್ತಲ್ಲ ಮಾಮ.
ಸುಡುತ್ತದ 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 ಸುಡುತ್ತದ.
ಸುಡಾಲ ಮಾಮ, ಫೋಟೋ ಐತದ.
ಫೋಟೋದಾಗ ಅಷ್ಟೇ.
ಹಾಂ,
ಮತ್ತು ನೀ ಎಲ್ಲರೂ ಚಾ ಹಂಗ ಕುಡ್ದ ಅದನ್ನ.
ತಲೆ ಮಿಡೋ ಕೊಡ್ತೇನ?
ಹ್ಞೂ, ಮತ್ತು ಹಿಂಗೆ ಕೊಡ್ರಿ ಅಂತಂದ್ರೆ ಹಿಂಗೆ
ಏ ಅಣ್ಣ, ತಲೆ ಮೇಲೆ ಇಲ್ರಿ, ಬ್ಯಾಡ್ರಿ ಈಗ.
ತಲೆ ಮೇಡ್ರಿ, ತಲೆ ಮೇಡ್ರಿ. ಹಾಂ, ಏ ಇಲ್ರಿ, ಅದೇ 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 ಯಾಕೆ ಅಲ್ವಿತ್ರಿ ಅಣ್ಣ?
ನೀವು ಒಂದು ಹೇಳ್ತೀರಿ, ಅವ್ರೊಂದು ಹೇಳ್ತೀರಿ. ಇದು ಹಂಗೆ ಸ್ವಲ್ಪ ಇದಾಗೈತಲ್ಲ, ಬ್ಯಾಡ್ರಿ.
ಬ್ಯಾಡ ಬ್ಯಾಡ, ತೆಗೀರಿ ಅಣ್ಣ, ತೆಗೀರಿ ತೆಗೀರಿ. ಏ ತೆಗೀರಿ ತೆಗೀರಿ ತೆಗೀರಿ.
ಎಲ್ಲಿ ಇಡಕತ್ತಾನ ಅದನ್ನ?
ಏ ಅಣ್ಣ, ಹೊಸ ಪ್ಯಾಷನ್ ಐತ್ರಿ ಅದು.
ಏ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ.
ಎಲ್ಲಿ ಇಡ್ತಾರ ಸುಮ್ಮನೆ ಕಿತ್ಲಿ ಎಲ್ಲಿ ಇಡ್ಬೇಕು?
ಕಿಟ್ಲಿ ಎಲ್ಲಿರ್ಬೇಕು ಅಲ್ಲಿ ಇಡ್ರಿ ಅದು ಕಿಟ್ಲಿ. ಈಗ ಕುಡಿಯಲ್ರಿ ನಾ, ಈಗ ಕುಡಿಯಲ್ರಿ, ಚಾ ಕುಡಿಯಲ್ರಿ, ಈಗ ಕುಡಿಯಲ್ರಿ ನಾ, ತೆಗೀರಿ ಮ್ಯಾಗ ಇಡ್ರಿ.
ಕುಡಿಯಲ್ರಿ,
ಏ ಕುಡಿತೀನಿ, ಗಂಟು ಅಡಿಗೆ.
ಕುಡಿತಾರ
ಅರೆ ಕುಡಿ ಮಾಮ, ಫೋಟೋದಾಗ ಕುಡಿತಿ ಏನ್ ನಾಳೆ ಬರ್ರಿ ಅಣ್ಣ, ಹೆಸರು ಬರ್ರಿ, ಟಕ್ಲು ಚಾ ಅಂಗಡಿ ಅಂತೇಳಿ.
ಹ್ಞೂ ಅಲ್ಲ ಪಜಿ, ನಾ ಕುಡ್ರೆ ಮಂದಿ ನೋಡ್ತಾರೆ ಹಿಂಗೆ ಕುಡಿ ಆತ ನಾವ.
ಕುಡಿತಾರಂತಲ್ಲ.
ಏ ಬ್ಯಾಡ ಮಾಮ, ಹೇಳೋದು ಕೇಳ್ತಿಲ್ಲ ಮರ, ನೀನು ಯಾಕೆ ಇಲ್ಲಿ ಕೆಲ್ಸ ಆಗ್ತದೆ ನನಗೆ? ಏ ಇಡೋಪಿ
ಮ್ಯಾಗ ಇಡ್ರಿ.
ಹೆಂಗಂತ ಸುಮ್ಮನೆ ನೀ ಹೆಂಗಂತ ಸುದ್ದಿ.
ಮ್ಯಾಗ ಇಡೋ, ನೀನು ಹೇಳ್ದಟ್ ಕೇಳು. ಈಗ ಕುಡಿಯಲ್ರಿ ಚಾ ಅವರು, ಈಗ ಬ್ಯಾಡ್ರಿ,
ಈಗ ಕುಡಿಯಲ್ರಿ,
ನೀ ಸ್ವಲ್ಪ ಕುಡಿತೀನಿ, ಗಂಟು ಅಡಿಗೈತೆ
ಈಗ ಬ್ಯಾಡ ಬ್ಯಾಡ ಮಾಮ, ತೆಗಿ ಹೋಣ, ಅಲ್ಲಿ ಇಡು, ಮ್ಯಾಗ ಇಡು.
ಬ್ಯಾಡ್ರಿ,
ಗಂಟು.
ಏ ಹೇಳೋದು ಕೇಳ್ರಿ, ಈಗ ಹೆಸರು ಬರೀರಿ ಟಕ್ಲು ಚಾದ ಅಂಗಡಿ ಅಂತೇಳಿ. ಟಕ್ಲು ಚಾ ಓಕೆ ಐತಲ್ಲ, ಸಾಕಲ್ಲ?
ಸಾಕ್ರಿ.
ಒಂದು ಬಟನ್ದಾಗ ಏನ್ ಮಾಡ್ತಾರ ಮಾಮ ಇವ?
ಎಲ್ಲ ಎಡಿಟರ್, ದೊಡ್ಡ ಎಡಿಟರ್ ನಾನು.
ಮಾಮ ಒಂದು ಬಟನ್ದಾಗ ಉಲ್ಟಾ ಪುಲ್ಟಾ ಮಾಡ್ತಾರಪ್ಪ ಇವ್ರು.
ಊರಾಗೆಲ್ಲ ನಂದೇ ಹೆಸರು ಎಲ್ಲ ಕಡೆ.
ಇದು ಸುಮ್ಮ ತೊಗೊಂಡೋಗ್ಬಿಡೋಣ, ಅಲ್ಲಿ ನಾವು ಬೋರ್ಡ್ ಚೇಂಜ್ ಮಾಡಕ್ಕೆ ಬರುತ್ತೆ.
ಅಣ್ಣ ಅಣ್ಣ, ಕಸ್ಟಮರ್ ಇರ್ತಾರೆ, ಬಡ ಬಡ ಹೇಳ್ರಿ ನೀವು. ಏನು
ಈಗ ಬಡ ಬಡದ ಕೇಳ್ರಿ, ತಂಡ ಎತ್ತಿರ್ಬೇಕು ಚ ಇರಲಿ.
ಓಕೆ ಐತಿಲ್ಲ ಮಾಮ, ಇದು ಇದು ಮಾಡ್ರಿ ಸಾಕು.
ಇದಲ್ಲ
ಇಲ್ಲೊಂದು ಚೂಡ ಚಿತ್ರ ಹಾಕ್ರಿ, ಚೂಡ.
ಚೂಡ
ಚೂಡದ ಈ ಮಿರ್ಚಿ ಬಜ್ಜಿ ನೋಡಿ, ಮಿರ್ಚಿ ಶೇಂಗಾ ಶೇಂಗಾ ಹಾಕ್ರಿ ಮೇಲೆ ಒಂದು ಎರಡು
ಹ್ಞೂ
ಅದ.
ಹಾಕಿ ಬಿಟ್ಟು ಅವ 2 ನಿಮಿಷದಾಗ ಅಪ್ಪಾಜಿ ಇವನ ಕರ್ಕೊಂಡು ಅಂಗಡಿಗೆ 2 ನಿಮಿಷದಾಗ ಮಾಡಿ.
ಚಲೋ ಮಾಡ್ತಾನೆ
ಏ ಅಣ್ಣ, ಕೆಲಸ ಭಾಳ ಇರ್ತಾರೆ.
ಅವ್ನು. ಪ್ರಿಂಟ್ ಹಾಕಮಲ್ಲ, ಏನು ಚೋಡ ಮಾಡಕ್ ಕುಂದ್ರಸವನ್ ಕರ್ಕೊಂಡಾಗ ಅವನಿಗೆ.
ಮತ್ತು ಇದು ಎಷ್ಟು ಲಗು ಮಾಡ್ತಾರೆ ಅಲ್ಲಿ ಲಗು ಮಾಡಂಗಿಲ್ಲ.
ಏನ ಪ್ರಿಂಟ್ ಹಾಕ್ರಿ, ರೊಕ್ಕ ಕೊಡ್ಬೇಕು ಇವ್ರಿಗೆ.
ಇವು ಎಲ್ಲಿ ಎಷ್ಟು?
ಎಟ್ರಿ ಇದಕ್ಕೆ?
700 ರೂಪಾಯಿ.
700 ರೂಪಾಯಿ.
700 ರೂಪಾಯಿ ಕೊಡು, ಅಂಗಡಿ ಚಾಲೂ ಮೇಲೆ ಕೊಡ್ತೀನಿ ನಿಂಗೆ.
ಹ್ಞೂ
ಎಲ್ಲಿ ಹಾಕಿಲ್ಲ.
ಬ್ಯಾಡ ಬಿಡ್ರಿ ಅಣ್ಣ, ಬ್ಯಾಡ,
ಏ ಏ ಕೊಡ್ತೀನಿ
ಅಲ್ಲ ಅಣ್ಣ, ಅಲ್ಲ
ಕೊಡ್ತಾರ ಅವ್ರು, ಕೊಡ್ತಾರೆ
ಕೊಡ್ತೀನಿ ಕೊಡ್ತೀನಿ
ತಾಸಾಯ್ತು
ನೋಡು.
ನಾ ಕೊಡ್ತೀನಿ ಕೊಡ್ತೀನಿ.
ಮತ್ತೆ.
ನಾ ಈಗಲೇ ನೋಡಿಲ್ಲ ನೀನು, ಕರೆ ಹೇಳು.
ಇಲ್ಲ
500 ರೂಪಾಯಿ ನಮ್ಮ ಕಡೆ ರೊಕ್ಕ ತೋತೆ.
ಏ ಇಲ್ಲ ಹೋಮರ, ಯಾರಿಗೆ ಗೊತ್ತಿಲ್ಲ ನನಗೆ.
ನಾ ದಿನ ಬಂದು ಅಲ್ಲೇ ನಿಂದಿರ್ತೀನಿ, ಈಕಿಗಲೇ ನೋಡ್ತಾನೆ ಮಾಮ ಆಕಿ ಮಂದಿ ಮಾರ್ಕೆಟಿಂದ
ಅಂದ್ರೆ ನಮ್ಮ ರಿಲೇಷನ್ ಆದ ನೀವು. ಏ ಬಾರ ರೊಕ್ಕ ಹುಚ್ಚ ನಮ್ಮ ನಮ್ಮ ಅವ್ರ ಕಡೆ.
ಕೊಡ್ತಾಳ. ಹಾಂ ಹಾಕ್ಸ್ಕೊಡ್ತೀನಿ, ಟೆನ್ಷನ್ ತಗೋಬೇಡ, ಹಾಕ್ಸ್ಕೊಡ್ತೀನಿ
ಏಯ್ ಹುಚ್ಚ ನಮ್ದು ಅಂಗಡಿ.
ಆಕೆ ನಂಬರ್
ನಾ, ಎಲ್ಲ ಮಾಡಿಸ್ತೀನಿ. ಪ್ರಿಂಟ್ ತೆಗಿ ನೀನು.
ಸ್ವಲ್ಪ ಕೊಡ್ರಿ.
ಅಪ್ಪಿ ನಿನಗೇನು ಕಿರ್ಕಿರ್ ಬಲ್ಲ, ಲಪಡ ಅಲ್ಲಾರಂಗೆ ನೋಡಿಸ್ತೀನಿ, ಹೇಳ್ತೀನಿ. ನಮ್ದು ಅದೇ ಏರಿಯಾ, ನಾ ಎಲ್ಲ ಮಾಡಿಸ್ತೀನಿ ಲಪಡ ಅಲ್ಲಾರಂಗೆ ಎಲ್ಲ ಮಾಡಿಸ್ತೀನಿ ನಾನು.
ಆಕೆ ನಂಬರ್ ಇಲ್ಲ.
ಏನು ಹೇಳ್ತೀನಿ, ನಮ್ಮ ಚಾನ್ ಎಲ್ಲ ಮಾಡಿಸ್ತೀನಿ ನಾನು.
ಇನ್ಸ್ಟಾಗ್ರಾಮ್ ನೀ ಯಾರು?
ಇನ್ನೊಂದೆರಡು ಬ್ಯಾನರ್ ಅದ ಹೇಳ್ತೀನಿ ನಾನು, ಟೆನ್ಷನ್ ತಗೋಬೇಡ.
ವರ್ಷ ವರ್ಷ ತಾಯಿ ವರ್ಷ.
ವರ್ಷದಾತು, ಯಾರು ಒಬ್ರು ಬರೋವಲ್ರಲ್ಲೋ.
ಬರ್ತಾರ ತಡಿ ಅಮ್ಮ, ಈಗ ಚಾಲು ಮಾಡಿ ಅಂಗಡಿ ಅಮ್ಮ ಬರ್ತಾರ, ನಾವು ಲೇಟಾಗಿ ಬರ್ತಾರ ಹಂಗೆ ಸಣ್ಣಾಗ.
ಆ ಬೋರ್ಡ್ ನೋಡ್ರೆ ಬರ್ಬೇಕಲ್ಲ ಮಂದಿ.
ಬೋರ್ಡ್ ಎದಕ್ಕೆ ಹಾಕ್ಸಿ ನಾನು?
ಹಾಂ ಹಾಂ, ಈ ಸಾಕಾಗಿ ಡ್ರೆಸ್ ನೋಡು, ಕರೆಕ್ಟ್ ಆಗತ್ತೆ ಈ ಡ್ರೆಸ್.
ಬಜಿ ಬೇಡ, ನೀವು ಬಜಿ ಮಾಡಕ್ ಗೊತ್ತಿಲ್ಲ, ಮಾಡಿ ಮಾಡಿ.
ಅದಕ್ಕೆ ಚಿತ್ರ ಹಾಕಂತ ಹೇಳಿದೆ, ನೀ ಬೇಡ ಅನ್ನ ಬಿಡಲಿ, ಯಾರೂ ಕಾಣವಲ್ರು. ಬಜಿ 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 ಬಜಿ, ಮಿರ್ಚಿ ಬಜಿ, ಮಿರ್ಚಿ ಬಜಿ, ಬಟಾಟೆ ಬಜಿ ಬಜಿ, ಬರೇ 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 ಬರೇ. ಇವು ನಾವು ನಾಯಿ ಬರಾಕತ್ತು, ಮನುಷ್ಯರು ಬರೋಲ್ರು ನೋಡು. ಏನು ನಾವು ಟೈಮ್.
ಬಜಿ ಜೋಡ ಮಿರ್ಚಿ ಮಿರ್ಚಿ.
ಹಾಂ, ಅವ್ನು ಹೇಳ್ದಂಗ ಬರ್ರಿ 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 ಬರ್ರಿ, ಕರೆಕ್ಟ್ ಅದಲ್ಲ? ಭಾಳ ಕೆಟ್ಟ ಹೋದ್ರ.
ಏ ಮಿರ್ಚಿ ಬಜಿ ಮಿರ್ಚಿ.
ಏ ಹಾಂ, ಏನು ಮಾಡಿಬಿಡು ಮರ, ಮಂದಿ ಬರೋಲ್ಲ ನಾ ಅಂತ ನೀ ಏನು ಮರೆ, ಯಾರೂ ಬರೋವಲ್ರು, ಹೆಂಗೆ ಮಾಡೋದ? ಬಾ ಬಾರ, ಏ ಕುಂಡ್ರಿ ಒಳಗೆ.
ಅಂಗಡಿ ತೆಗೆದ ಕೇಳಿದೆ, ಅದಕ್ಕೆ ಬಂದೆ.
ಏ ಅಂಗಡಿ ಓಪನ್ ಮಾಡಿ
ಹೆಸರು ನೋಡಿದ್ರಿ? ಬ್ಯಾನರ್ ಹೆಸರು ನೋಡಿಲ್ಲ ಹೆಸರು?
ಹಾ, ಏನು ಹೆಸರು?
ನೋಡ.
ತಲೆ ತಕ್ಕಂತ ಹೇಳ್ತಾರಲ್ಲ.
ಏ ಓಡ ಓಡ ನೋಡು ನೋಡು.
ಏ ನೋಡಿ ನೋಡಿ.
ಚಲೋ ಐತಿಲ್ರಿ?
ಏ ತಲೆಯಾಗ ಗ್ಯಾಸ್ is ಖುಷಿ ಏನ?
ಹೇ ಕಪ್ ಅಪ್ಪ, ಚಾ ಕಪ್ಪ.
ಮತ್ತ ಸುಡ್ತದ ಬಿಸಿ ಕಪ್ಪ ಚಾಯ್.
ಎಡಿಟಿಂಗ್ ಎಡಿಟಿಂಗ್ ಮಾಡಿ ಇಟ್ಟಾರ ಅದನ್ನ.
ನಾನು ಅದನ್ನ ಹೇಳಿದ್ದೆ ಆರಿರ್ತಂತ.
ಫೋಟೋ ಆಯ್ತಾ? ಫೋಟೋ ಆಯ್ತು ಅದು.
ಕಪ್ಪ ಬಿಸಿ.
ಬಾ ಬಾ, ನೋಡಿದಿಲ್ಲ, ಚಲೋ ಐತಿಲ್ಲ? ಬರ್ರಿ ಬರ್ರಿ, ಏನ್ ಮೇಳ ಬೇಕು ಕುಂದ್ರಿ.
ಕುಂಡ್ರಿ ಕುಂಡ್ರಿ.
ವರ್ಷ ಅಷ್ಟೇ ಸಿ ವರ್ಷ ಇಲ್ಲ ಅದನ್ನ.
ಹಾ, ವರ್ಷ ಮಾಮ.
ಹಾ ವರ್ಷ.
ಯಾವ ಸಣ್ಣ ಹುಡುಗ
ಏ ಬಾಯ್ಲೆ, ಅವ್ರಿಗೆ ಏನು ಬೇಕು ನೋಡಿ ಪಟ್ನ.
ಲೆಟ್ರ.
ಅಂಗಡಿ ಮಾಲಕ್ ಇಲ್ಲ ಮಾಮ ನೀನೇ, ಹಿಂಗಾದ್ರೆ ವ್ಯಾಪಾರ ಹಾಕದನು.
ಅಲ್ಲೊಂದು ಅಂತ್ರ ಮೇಲೆ ಗಲ್ಲೆ ಪಟ್ಟಿಗೆ ಇದ್ರ ಅದ್ ಮ್ಯಾಗ ಕುಂಡಿರ್ತೀನಿ
ಇರ್ಲಿ ತಗೋ, ಹೊಸ ಹಾಕ್ಯಾರ.
ತಂದು ಕೊಡ್ಬೇಕು ಅವ್ರಿಗೆ, ಏನ್ ಬೇಕಂತ್ರಿ ನೀ ಕೇಳು.
ನಾನ.
ನೀನೇ ಕೂತ್ ಕೇಸಿದೆ ವ್ಯಾಪಾರ ಮಾಡೋದು ಕಲೀರಿ ನೀವು.
ಚಾ ಹಾಕ್ ಬರ ಚೋಡ ಬರ.
ನಾವು ಹಂಗ ಹೊಡಿಬೇಡ ಮಾಮ, ಕಸ್ಟಮರ್ ಮುಂದೆ ಅಸಹ್ಯ ಆಕೈತಿ.
ಬಜ್ಜಿ ಚೋಡ.
ಏನ್ ಬೇಕಿತ್ರಿ ನಿಮಗೆ?
ಏನು ತಿಂತೀರಿ?
ಏನ್ ಸ್ಪೆಷಲ್ ಏನದು?
ಸ್ಪೆಷಲ್ ಬಜ್ಜಿ, ಚೋಡ, ಚಾ.
ಏನೇ ಸ್ಪೆಷಲ್ ಅಂದ?
ನಿನ್ನೆ ಸ್ಪೆಷಲ್ ಇತ್ತು ಮರೆ.
ಏನ್ ತಗೊಂಡ? ಒಂದ್ ಬಜ್ಜಿ ಕೊಡು.
ಬಜ್ಜಿ ಒಂದು ಚೋಡ ಕೊಡ್ರಿ. ಹ್ಞೂ ಹಾಂ, ಅಲ್ಲಿಡು ಅಲ್ಲಿ.
ಈಗ ಎರಡು ಹಾಕ್ಬೇಕಮ್ಮ.
ನಾಲ್ಕು ಹಾಕು, ಸ್ಟಾರ್ಟಿಂಗ್ ನಾಲ್ಕು ಹಾಕು, ಆಮೇಲೆ ಒಂದೇ ಹಾಕಾಗತ್ತೆ.
ಇದು ಉಳ್ಳಾಗಡ್ಡಿ ಮೆಣಸಿಗೆ ಇಲ್ಲ ಮತ್ತೆ.
ತರ್ತಾರ ತರ್ತಾರ ತರ್ತಾರ.
ತರ್ ತರ್. ಹಾಂ,
ಗಿರಾಕಿಗಳು ಸ್ವಲ್ಪ ಸ್ವಲ್ಪ ಮನಸ್ಸು ಬಿಚ್ಚಿ ಕೊಡ್ಬೇಕು.
ತಿಂತಾನೆ ಕೊಡು ಗಿರಾಕಿ ನೋಡು.
ಚುರುಮರಿ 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 ಮಂಡಕ್ಕಿ.
ಹಾಂ, ಚೋಡಾಕ್ ಚೋಡಾಕ್ ಸ್ವಲ್ಪ. ನಾಲ್ಕು ಮಂದಿ ಅಪ್ಪ, ಇಬ್ರು ಕುಂತಾರ, ನಾಲ್ಕು ಮಂದಿ ನೀಡೋರು.
ಹ್ಞೂ ಹ್ಞೂ
ಜಬರ್ದಸ್ತ್ ಜಬರ್ದಸ್ತ್ ಆಗ್ಯಾವ.
ನೀ ತಿನ್ಬಿಡು. ಹ್ಞೂ, ನೋಡಿದ್ರೆ ನೆಕ್ಸ್ಟ್ ಬರಂಗಿಲ್ಲ ಅವರು.
ಉಪ್ಪು ಖಾರ ಬರೋಬ್ಬರಿ ಐತಿ ನೋಡಿದೆ.
ಮೊದ್ಲೇ ನೋಡಿಲ್ಲಿ ಅವ್ರ ಪ್ಲೇಟ್ ನಾನು ನೋಡ್ತೇನ.
ಅಲ್ಲಿ ನೋಡಿ, ನೋಡಿ ಸುಮ್ಮನೆ.
ಏ ಮುದ್ದೆ, ನೀ ಏನ
ಹ್ಞೂ
ಹೇಳ ಮರ, ಯಾವ ಹುಡುಗಿ?
ತಿನ್ನುಮ ಬ್ಯಾಡಿಲಿ.
ತಿನ್ರಿ.
ಈ ಹುಡುಗಿ ಬೇರೆ ಕಡೆ ಹಾಕಿ ಕೊಡಕ್ ಬರ್ರಿ, ಸಪ್ರೇಟ್ ಇಲ್ಲ ನಮ್ಮ ಕೈದ್ರಾಗ ಹಾಕೈತಿನ ಅಂತ ರೊಕ್ಕ ಕೊಟ್ಟೆನ ಅದಕ್ಕೆ.
ತಪ್ಪು ತಗೋಬೇಡ, ತಪ್ಪು ತಗೋ. ಅಕ್ಕಿ ಹಸಿವಾಗೈತೆ, ಅಕ್ಕಿ ಹಸಿವಾಗೈತೆ, ತಿನ್ಲಿ ಬಿಡು ಅಕ್ಕಿ.
ಹಸು ಒಂದ್ ಪ್ಲೇಟ್ ಹಾಕ್ಬಿಡು ಮತ್ತೆ.
ಆ ಗಿರಾಕಿ ನೀ ತಿನ್ನ ಕಡೆ ಹಾಕೊಂಡು ತಿನ್ ನಡೀಲಿ, ಗಿರಾಕಿ ಮಾಡ್ಕೊಂತಿದ್ದೆ.
ಅಲ್ಲೇ ತಿನ್ಲಿ ಬಿಡು.
ಇಲ್ಲ.
ಏ ಹೊಡಿಬೇಡ ನಿನ್ನ, ಹೋಲ್
ಏ ಮಾಮ.
ನಾವ್ ಇರ್ರಿ ನಮ್ಮ ಅಂಗಡಿ ನಾವ್
ಬಿಡು ಸಣ್ಣ ಹುಡುಗಿ.
ಮೊದಲ
ಕಂಡು ಬಿದ್ರೆ ನಮ್ಮ ಕಡೆ
ಚಲೋ ಮಾಮ.
ಬಾ ಈ ಕಡೆ ಬಾ.
ಏನು ವಿಚಿತ್ರ ಹುಡುಗಿ,
ಇಲ್ಲ
ತಾನು ಬೆಳೆದಿಲ್ಲ ಬುದ್ಧಿನೂ ಬೆಳೆದಿಲ್ಲ ಹುಡುಗಿ.
ಹ್ಞೂ
ತಪ್ಪು ಮಾಡ ಈ ಸಣ್ಣ ಹುಡುಗಿ ಇದ್ರೆ
ಏ ಹೆಂಗ್ರಿ, ಏನ್ ನಾವು ನಮ್ಮ ಅಂಗಡಿಗೆ ಬರ್ತೇವಿ, ನೀವ್ ಯಾರು?
ನಮ್ಮ ಹಳೆದೇವ್ರಿ ಇವನ ನನ್ನ ಮುಖ ನೋಡಿ ಐಡಿಯಾ ಕೊಟ್ಟಿದ್ದು, ಇದನ್ನೆಲ್ಲ ಮಾಡಂತ ಹೇಳಿದ. ಬಿಡು ಬಿಡು, ಅದೆಲ್ಲ ಅದಕ್ಕೆ ಕೂಡ ಬಿಡ್ಬೇಡ. ಅಲ್ಲ ಕೈ ತೊಳಿಬೇಡ, ಬೆಳಗದು ಹೆಂಗಾರು ಕೈ ಅಷ್ಟೇ ಇರಲಿ, ರಾಡ್ ನಡೀ. ಹಿಟ್ಟು ಯಾವುದು ಕೈ ಯಾವುದು ಒಂದು ಗುರ್ತಾಗಲ್ಲ ನೋಡಿ ನಿಮ್ದು. ಇರಲಿ ಇರಲಿ, ಕಿರಾಗಿ ಬರ್ಕೊಟ್ಟು ಆಯ್ತು ಬಿಡ್ರಿ.
ಎದಕ್ ಕಟ್ಟಿದ್ದು ಮಾವ ಅಂದ್ರೆ ಗೊತ್ತಾನೆ ವ್ಯಾಪಾರ ಮಾಡಿ ನೀನ್ ತಿನ್ನಕ್ ಮಾಡಿ ನಾನು ಪ್ಲೇಟ್ ಯಾಕೆ ಕೊಡೋದು ತಿನ್ನು. ಕೊಟ್ಟು ಚೋಡ ಏನೋ ಮಂದಿ ಏನ್ ತಿನ್ಬೇಕು, ವ್ಯಾಪಾರ ಹೆಂಗ್ ಮಾಡೋ ನಿಂಗೆ ಆದ್ರ.
ಯಪ್ಪ ಅವ್ ಮಗ ತಿನ್ನತ್ರ ಇಲ್ಲ, ಅದಕ್ಕೇನಾಕೈತಿ? ಏ ತೊಗೊಂಬರ್ತೀನಿ ಅಪ್ಪ, ತೊಗೊಂಬರ್ತೀನಪ್ಪ. ಪುಟಾಣಿ ಅವನ, ಅಯ್ಯಪ್ಪ ಪುಟಾಣಿ ತಂದಿದ್ದು ನೀ ತುಡು ಮಾಡಿ ತಿಂತಲ್ಲ ಅದು. ಆ ನೀರು ಕುಡಿ, ನೀರು ಕುಡಿ, ನೀರು ಕುಡಿ, ನೀರು.
ಊಟ ಇವೆಲ್ಲ ತಿಂದು 15 ಮಿನಿಟ್ ಬಿಟ್ಟು ನೀರು ಕುಡಿಬೇಕು.
ಹೌದಾ?
ಅಂದ್ರೆ ಡೈಜೆಷನ್ ಚಲೋ ಆಗ್ತದೆ.
ಇಲ್ಪ ನಾವು ಪಟ್ನ ನೀರು ಕುಡಿಬಿಡ್ತೀವಿ.
ಏಟಾಯ್ತ್ರಿ?
ಹಾಂ ಅದು ನಾ ಹೇಳ್ತೀನಿ ಸರ್, ಅದಕ್ಕೆ ನಾ ಹೇಳ್ತೀನಿ. ಅದು ಅಯ್ಯೋ ರೊಕ್ಕ ನಾ ಹಾಕಿಲ್ಲ, ರೊಕ್ಕ ನಾ ಹಾಕಿಲ್ಲ ಅದಕ್ಕೆ.
ಹಿಂಗ್ಯಾಕ್ರಿ ಬಿಲ್ ತೊಗೊಳಕ್ ಬರ್ದಾಡ್ತೀರಿ ಏನ? ಯಾರು ಹಾಕ್ರಿ ಏಟದ ನಮ್ಮ ಬಿಲ್ ಹೇಳ್ರಿ.
500.
ಹಾಂ,
500?
ಹ್ಞೂ
ಏ ಒಂದು ಸ್ವಲ್ಪ ಒಂದು 4 ಚೋಡ ಹಾಕಿ ಒಂದು 2 ಬಜ್ಜಿ ಕೊಟ್ಟು, ಅದು ಒಣಗಿದ ಬಜ್ಜಿ, ಆ ಒಣಗಿದ ಬಜ್ಜಿ ಹಿಟ್ಟು ಸುಗಿ ಬರೀ ಉಳ್ಳಾಗಡ್ಡಿ, ಇದು ಏನದು ಮೆಣಸಿನ್ಕಾಯಿ ಹಿಟ್ಟು ಇಡುದು
ಹ್ಞೂ ಹೌದು.
ಮೆಣ್ಸಿನ್ಕಾಯಿ ಇಟ್ಟಿರ್ ದಪ್ಪದವು.
ಹಾಕಿಯಪ್ಪ. ಹಾಕಿ 500 ರೂಪಾಯಿ ಆಯ್ತವ.
ಇವು ಬಟಾಣಿ
ಏನು ದೊಡ್ಡ 5 ಸ್ಟಾರ್ ಹೋಟೆಲ್ ಏನಿದೆ 500 ಕೊಡಕ್ಕೆ ನೀನು?
ಅಷ್ಟೈತಪ್ಪ ರೇಟ್ ಹಂಗೈತಿ. ಎಲ್ಲ ಇವೆಲ್ಲ ಕಟ್ಬೇಕಲ್ಲ, ಬಾಡಿಗೆ ಗಿಡಿಗೆ ಎಲ್ಲ ಕಟ್ಬೇಕಲ್ಲ, ಬಾಡಿಗೆ ಕಟ್
ನೀವು ಹೊಸ ಹಾಕ್ಯಾರಲ್ಲ, ರೇಟ್ ಗೊತ್ತಿಲ್ಲ ಹೇಳ್ರಿ. ನಾವು ರಗಡ್ ತಿಂದೇವ್ರಿ.
3 ಪ್ಲೇಟಿಗೆ 35, ಮ್ಯಾಗ 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಟೇವಿ. ನೀವು ಕುಡಿದು ಕೇಸಿ ನಾನು ಸುಮ್ಮನೆ ಚಾ ಕೊಡೋದು, ನಿಮ್ಮ ಮಳ್ಯಾಗ ಒಂದು 10 ರೂಪಾಯಿ ಕೊಡೋದು.
ಅಲ್ಲೋ ನನ್ನ ಮಾತ್ರ
ಏ ಸರಿ ಅಮ್ಮ ಸರಿ, ಸುಮ್ಮನೆ ನಮ್ಮ ಕಡೆ ಬಂದ್ರೆ ನಾಟಕ ಮಾಡಕ್ಕೆ.
ಹಾಂ ಅದು
ನಮ್ಮ ಫಸ್ಟೇ ಬಾಣಿಗೆ ಆಗ್ಯದ ಮಾಮ. ಮಾಮ ಮಾಮ ಫಸ್ಟ್ ಬಾಣಿಗೆ
ರೊಕ್ಕ ಹಾಕಿತ್ತಾರೋ ಸಾಳೆ ಒಂದು ಸರ್. ನಾನು ಅಂಗಡಿ ಬಿಟ್ಟು ಹೋಗಿ ನಾನು ಇಲ್ಲೇ ಇರ್ತೀನಿ ಅಂಗಡಿಯಾಗ, ಕೊಡ್ತೀನಿ, ಮುಗಿದೋತು. ಅಲ್ಲೋ ಎಲ್ಲ ನಿಂದ ಎಲ್ಲ ಇದು.
ಯಪ್ಪ ಚೂಡಾಕು
ಹಾಂ ತಗೋ ನೋಡು,
ಏನ್ ಚೋಡ ತಿಂತೇವಲ್ಲೇ, ಏನ್ ಚೋಡ
ಅವನ್ಯಾಕೆ ಹೊಡಿತೀನಿ, ತಿನ್ಲಿ ಬಿಡವ,
ಮಾಮ, ಹೊಡಿಬೇಡ ಮಾಮ ನಮ್ಮ ತಮ್ಮಗ.
ತಿನ್ಲಿ ಬಿಡು.
ಮೊದ್ಲು ಹಂಗೆ ಕೊಟ್ರೆ ಕೂಡ ಪೂರ್ತಿ ತಿಂದ ಮ್ಯಾಗ್ರ ಇಡು.
ಒಳ್ಳೆ ಐಡಿಯಾ ನೋಡು, ತೊಡೋಲೆ ಬೋಡಿ ಅದನ್ನು ಕೊಟ್ಟು ಬೇಡ. ಮತ್ತು ನೀ ಎಂದಿದ್ದಲ್ಲ ಎಲ್ಲರೂ ಬಂದ್ರಂದ್ರೆ ಅದು ನೋಡೇ ಬರ್ತಾರೆ ಎಲ್ಲರೀಗ. ನೀ ಒಂದು ಸ್ವಲ್ಪ ಆದ್ರೂ ಇಲ್ಲಿ ನಿಂತಂದ್ರೆ ಅಟ್ರೆ ನಾನು ಅವ್ನು ನೀಡಿ ಕೊಟ್ಟು ಬರ್ತೀನಿ. ಹಲೋ,
ಚಾಯ್ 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 ಚಾಯ್.
ಚಾ ಬೇಡ, ಮಿರ್ಚಿ ಬಜ್ಜಿ ಈಗ ಅಯ್ಯೋ ಮತ್ತೆ ಹಾರ್ತಾವು.
ಮಿರ್ಚಿ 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 ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಬಟಾಟಿ ಬಜ್ಜಿ ಬಟಾಟಿ ಬಜ್ಜಿ.
ಹ್ಞೂ ಬಟಾಟಿ ಬಟಾಟಿ ಬಟಾಟಿ.
ಹೊಟ್ಟಿಗೆ ಹೋಗು, ಗಾಡಿ ತರಿಸ್ಲೇನ?
ಮಿರ್ಚಿ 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 ಬನ್ ಮಿರ್ಚಿ ಅಣ್ಣ, ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಅಣ್ಣ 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 ಬನ್ ಮಿರ್ಚಿ ರೀ ಅಣ್ಣ, ಮಿರ್ಚಿ ಬಜ್ಜಿ ರೀ.
ಹೋರ ಎಲ್ಲಿ ಊಟ ಮಾಡ್ಕೊಂಡ್ ಬಂದೀನಿ ಈಗ.
ಈಗ ಹೊಸ ಅಂಗಡಿ ಚಾಲು ಮಾಡ್ರಿ, ಮರ್ಚಿ ಮಿರ್ಚಿ ಮಸ್ತ್ ಐತ್ರಿ ಅಣ್ಣ ಅಣ್ಣ ಅಣ್ಣ.
ನಿಮ್ಮ ಕಡೆ ಕೆಲಸ ಆಗುಲ್ಲ.
ಏ ಮರ ನಿಂದ್ರ ಕರಿ ನಾ ಏನಾರ ಮಾಡಾಕ ಹಿಂಗ್ಯಾಕೆ ಕಾಡಾಕತ್ತಿ ಮಮ್ಮ, ವ್ಯಾಪಾರ ಆಗ್ಬೇಕು ಬಾಡ್ದ
ನಾನೇನೋ ಹಾಕತ್ವ.
ಏ ಸರಿ ಸರಿ.
ಅಣ್ಣ.
ಏ ನಾ
ಖಾಲಿ ಏನ
ಚಲೋ ಆಫ್ ಮಾಡ್ರಿ ಗಾಡಿ ಆಫ್.
ಏ ತಡಿ ತಡಿ ತಗೊಂಡ್ ಗಾಡಿ.
ಏ ಖಾಲಿ ಕೀ ತೋರು, ಕೀ
ಏ
ಏ ನಿಂದ್ರು ಮರ.
ತೋರಿಲ್ಲ, ಕೀ ಖಾಲಿ ಬಿಟ್ಟು ಬಾರ ಬಾಯ್.
ಚಲೋ ಬರ್ರಿ, ಚಲೋ ಮಿರ್ಚಿ ಚಲೋ ಗಾಡಿ ಆಫ್ ಮಾಡ್ರಿ.
ಚಾವಿ ತಗೊಂಡ್ರೆ ಮತ್ತೆ ಆಫ್ ಮಾಡಬೇಕು.
ಈಗ
ಅವು ಸ್ಟ್ಯಾಂಡ್ ಹಸ್ತಾನ ಬಿಡ್ರಿ, ನೀವು ಬರ್ರಿ.
ಈಗ ಹೊಸ ಅಂಗಡಿ ತೆಗೆದ ಬರ್ರಿ ಅಣ್ಣ, ಮಸ್ತ್ ಐತ್ರಿ ಬರೀ ಬನ್ ಮಿರ್ಚಿ ಮಿರ್ಚಿ ಬಜ್ಜಿ ಅಣ್ಣ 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 ಬೋರ್ಡ್ ನೋಡಿ ಬರ್ರಿ
ಹೊಸ್ದಾಗಿ ಬೋರ್ಡ್ ತೋರ್ಸರ್, ಬೋರ್ಡ್ ತೋರ್ಸ.
ಹಾ, ನಿಮ್ ತಿಳಿ ಬಾರಿ ಅದ ಬಿಡ್ರಿ.
ಅಣ್ಣ.
ನನ್ನ ತಲೆಯಲ್ಲ ನನ್ನ ಬೋರ್ಡ್.
ಟಕ್ಲು ಚಾ ಅಂಗಡಿ ಅಂತ ಹೇಳ್ರಿ. ಚೋಡ ರೀ.
ಅಣ್ಣ
ನಮ್ಮ ಅಣ್ಣ ನಮ್ಮ ಮಾಮನ ಏನ್ತ್ರಿ ಚಾಯ್ತ.
ಚೋಡ ಚೋಡ ಅನ್ರಿ. ಹೌದ್ರಾ? ಚಾಯ್ತ್ರಿ ಚಾಯ್ತ್ರಿ. ತಿನ್ಬೇಕಿನ
ಏ ಬರ್ರಿ ಕುಂದ್ರಿ ಕುಂದ್ರಿ, ಒಳಗೆ ಹಾಕಿ ಕುಂದ್ರ ಸಾಕು ಮಾಮ ಅವ್ರಿ.
ನಡಿ ಒಳ ನಡಿ, ತಿನ್ನು ತಿನ್ನು. ಅಲ್ಲ ನೀನು ಬಾರ.
ಮತ್ತೆ ಕರ್ಕೊಂಬರ್ತೀನಿ ಗಿರಾಕಿ ನಾನು.
ಹ್ಞೂ ಬೀಳು ಬೀಳು, ಕಾಲು ಬೀಳು, ಉದ್ದು ಬೀಳು.
ಹಾಕ್ ನೀನು. ಏ ಬನ್ ಮಿರ್ಚಿ ಬನ್ ಮಿರ್ಚಿ ಬನ್ ಮಿರ್ಚಿ ಬನ್
ತೆಗಿಬೇವನ ತೆಗಿಯವನ ತೆಗಿಬೇಡ, ತೆಗಿಯವನ ತೆಗೀರಿ. ಹಾಂ ಇದು ಚಲೋ ಬರ್ರಿ.
ಚೋಡ ಕೊಡಯವ್ವ, ಏನ್ ಬೇಕಾತ್ ಬಂದ್ ಗಿರಾಕಿ.
ಚೋಡ ಒಂದು ಎರಡು ಬಜ್ಜಿ ಕೊಡ್ರಿ.
ನೀ ಇಲ್ಲಿ ಬಿಡು, ಅಷ್ಟು ಸಿಟ್ಟಿಗೆ ಹೇಳ್ತೀನಿ ಹಂಗೆ. ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ ಹಾಕು, ಭಾಳ ಹಾಕ್ಬೇಡ ಅಷ್ಟೇ. ಸಾಕು, 50 ರೂಪಾಯಿ ಇದು. ಅಣ್ಣ ತೋರ್ ತಿನ್ರಿ ಸಾವಕಾಶ.
ತಿಂತೇನೆ ತಿಂತೇನೆ ರೀ.
ನಮ್ಮ ಕಡೆ ಇದು ಸರ್ವಿಸ್ ಐತೆ ಇದು. ಸಾವಕಾಶ. ಹ್ಞೂ ಸಾವಕಾಶ ಅಣ್ಣ. ನಮ್ಮ ಕಡೆ ಸರ್ವಿಸ್ ಎಲ್ಲ ರೀತಿ ಐತೆ ಅಣ್ಣ. ಆಮೇಲೆ ಇನ್ನೊಂದು ಅವು ಇನ್ನೊಂದು ನಾ ಇವು ಪಡ್ಡು ಪಡ್ಡು ಮಾಡ್ತೀವಿ, ಪಡ್ಡು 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 ಚಟ್ನಿ ಪಡ್ಡು.
ಪಡ್ಡ ನಿಮ್ಮ ಸರ್ವಿಸ್ ಬೇಡ, ನಾವು ತಿಂತೇವೆ ಸಾಕಿಷ್ಟೇ.
ಇನ್ನೂ ಸ್ವಲ್ಪ ತಿನ್ನಿಸ್.
ಏ ಬೇಡ ಬೇಡ ಬೇಡ, ಮುಟ್ಟಬೇಡ, ಮುಟ್ಟಕ್ಕೆ ಹೋಗ್ಬೇಡ.
ನಾ ಹಂಗಾರ ಮತ್ತೊಬ್ರು ಕರ್ಕೊಂಬರ್ಲೆ.
ಮಿರ್ಚಿ ಮಿರ್ಚಿ ಗರಂ ಗರಂ ಮಿರ್ಚಿ ಚಾಯ್ ಚಾಯ್ ಮಿರ್ಚಿ ಅಣ್ಣ, ಮಿರ್ಚಿ ರೀ, ಮಿರ್ಚಿ ಬರ್ರಿ ಅಣ್ಣ.
ಏ ಬಟಾಟೆ ಬಟಾಟೆ ಹಿಡ್ಕೊಂಬ ಹಿಡ್ಕೊಂಬ.
ಅವ್ರು ಕೊಡು ಒಂದೊಂದು ಹಾಕು, ಕರ್ಕೊಂಬರ್ತೀನಿ ಹಾಕು.
ಬ್ಯಾಡ
ಏ ತಿನ್ರಿ ಅಣ್ಣ, ಏ ನಡ್ರಿ, ಏ ನೀ ತಿನ್ರಿ ಅಣ್ಣ.
ನಾವು ಒಟ್ಟು ಒಳಗೆ
ಬ್ಯಾಡ ಹೋಣ.
ಕುಂದ್ರು ಅಣ್ಣ, ಕುಂದ್ರಿ ನೀನು ಅಲ್ಲಿ ಕುಂದ್ರ, ಟೇಬಲ್ ಕುಂದ್ರ ಕುಂದ್ರ.
ಏ ಕುಂಡ್ರು ಅಲ್ಲಿ ಕುಂಡ್ರು, ಅಲ್ಲಿ ಕುಂಡ್ರು, ಅಲ್ಲಿ ಕುಂಡ್ರು. ಅಣ್ಣ ತೋ ತೋ ತಿನ್ನು
ಏ
ಅಣ್ಣ.
ಅಣ್ಣ.
ನಮ್ಮ ಕಡೆ ಫ್ರೀ ಸರ್ವಿಸಿಂಗ್ ಐತೆ ಅಣ್ಣ.
ಹೌದಾ ಅಣ್ಣ?
ಹಿಂಗೆ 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 ತಿರ್ಸೋದಣ್ಣ, ಹಿಂಗೆ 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 ತಿರ್ಸೋದಣ್ಣ ಇದು.
ಹಾಂ ಅಣ್ಣ.
ಹಾಂ ಅಣ್ಣ, ಮತ್ತು ಆಮೇಲೆ ಏನು ಬೇಕಣ್ಣ ಹೇಳುದಪ್ಪ. ಹಾಂ ಹಾಂ, ನಾವು ಮತ್ತೇನು ಬೇಕು ನೋಡು.
ಹಾಂ ಆಯ್ತಣ್ಣ, ಹೇಳ್ತೇನೆ. ಹಾಂ ಆಯ್ತಣ್ಣ, ಹೇಳ್ತೇನೆ.
ಅಣ್ಣ ಏನು ಬೇಕು ಹೇಳ್ರಿ. ಹ್ಞೂ ಇಲ್ಲೇ ಇರ್ತೀನಿ.
ಚಲೋ ಕೊಡ್ತೇನೆ ಸರ್ವಿಸ್ ಅದೆಲ್ಲ.
ಹ್ಞೂ
ಕೊಡಲ್ಲ ನೀವು ಕೊಡ್ರಿ.
ಹಾಂ ಇನ್ನೊಂದಾ ಪೇಪರ್ ಯಾಕೆ ವೇಸ್ಟ್ ಮಾಡೋದು, ತೊಂಬರ್ರಿ. ಬೆಸ್ಟ್ ಆಗೈತಿಲ್ಲ ಇದ್ರ ತೊಂಬರ್ರಿ.
ಏ ಮನೆ ತುಸ ಹಾಕ್ತೀನಿ ನೀನು, ಹೆಚ್ಚಿಗೆ ಹಾಕ್ತಿ.
ಏ ಓ ಇಲ್ಲ ಕರೆಕ್ಟ್ ಹಾಕಿ ಇನ್ನೂ ಸ್ವಲ್ಪ ಒಂದು.
ಹಲೋ ಅಣ್ಣ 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 ಹಂಗ ಹೊಂಟದ ರೊಕ್ಕ
ರೊಕ್ಕ ಇಲ್ಲ ಅಣ್ಣ.
ರೊಕ್ಕಿಲ್ಲ ಹಳೆದವ್ರ ಹಳೆದವ್ರ ಬಾಯ್ಲಿ
ಇಲ್ಲ ಅಣ್ಣ.
ಏ ಮಮ್ಮ,
ಬಾಯ್ಲಿ ಬಾಯ್ ಬಾಯ್ ಬಾಯ್ಲಿ. ರೊಕ್ಕ ಇಸು, ರೊಕ್ಕ ಇಸು ಒಂದ್ ಕಡೆ.
ಏನಾಯ್ತ ಏನಾಯ್ತು ಮಮ್ಮ?
ರೊಕ್ಕ ರೊಕ್ಕ ಕೊಡೋಲ್ಲ ನೋಡಿ.
ಯಾಕ್ರಿ?
ನೀವು ಕರೆದ್ರಿ, ಅವ್ರು ತಿರ್ಸೂರ್, ನಾ ತಿಂದೆ, ನಾ ಹೊಂಟೀನ್ರಿ. ನಂಬಲ್ಲಿ ರೊಕ್ಕ ಇಲ್ಲ, ಏನೂ ಇಲ್ಲ, ಸುಮ್ಮ ಹೊಂಟಿದೆ ನಾನು. ಇವ್ರು ಕರ್ದಾರ ಇವರು.
ಯಾರು ಕರೆದ್ರಿ ನಿಮ್ಮನ್ನ?
ಮತ್ ನೀನೇ ಕರಿ ಅಂದಲ್ಲ ಮಮ್ಮ.
ರೊಕ್ಕ ಐತಿಲ್ಲ ಅಂತ ಕೇಳಕ್ ಬರ್ತಿಲ್ಲ ನಿನಗ.
ಹಂಗ್ಯಾಂಗ ಮಮ್ಮ ತಿನ್ನೋರ್ಗೆ ರೊಕ್ಕ ಐತಿಲ್ಲ ಕೇಳಕ್ ಬರ್ತಾನ ನಾವು?
ಏ ನೀವು ಹುಚ್ಚಳ ಓದ್ತಾಗ ಅಣ್ಣ.
ಅಣ್ಣ ಕೊಡ್ರಿ ಅಣ್ಣ,
ಏ
ಇಲ್ರಿ ಅಣ್ಣ,
ನಮ್ದು ಈಗ ಹೊಸ್ತ ಅಂಗಡಿ ಹಾಕ್ಯವ್ರ ಅಣ್ಣ. ನಮ್ಮ ಮಾಮ ಅಂತ ಎಲ್ಲಿಯರ್ ನೋಡ್ರಿ ಅಣ್ಣ. ಅಣ್ಣ ಕೊಡ್ರಿ ಮೊಬೈಲ್ ಕಸ್.
ಇಲ್ರಿ ಅಣ್ಣ ರೊಕ್ಕ. ಏ ಅಣ್ಣ, ಫೋನ್ ಅದೇ ತೋತ್ರಿ, ನೀವು ಕರ್ದಿರಿ, ನಾ ತಿಂದಿನ್ರಿ. ನಂಬಲ್ಲಿ ರೊಕ್ಕ ಇಲ್ಲ, ಏನೂ ಇಲ್ಲ.
ಏ ಹಂಗ್ರಂಗಿಲ್ಲ ಅದ.
ಏ ಹಂಗೇನಿಲ್ರಿ, ಸೂರ್ಯನ ಮಂದಿನ ಕೂಡಿಸ್ಬಿಡ್ತೀನಿ ನೋಡ್ರಿ ನಾನೀಗ ಹಂಗಿತ್ತಂದ್ರ.
ಅವೇ ಹಂಗ ಬಂದಿರ್ತಾವ ಅಂಗಡಿಯಾಗ ನಾವು. ಯಾವ ಬೇಡ, ಇವತ್ತ ಓಪನಿಂಗ್ ಐತಿ
ನಮ್ಮ ಅಮ್ಮನ ತಲೆಯರ್ ನೋಡ್ರಿ ಅಣ್ಣ.
ನಂಬಲ್ಲಿ ರೊಕ್ಕನಿಲ್ಲ ನಾನು ಕರ್ದಿರಿ ಅಂತ ಬಂದೀನಿ ನಾನು. ನೀವು ರೊಕ್ಕ ಅದಾವ ಅಂತ ಕೇಳಿಲ್ಲ, ಇಲ್ಲ ಅಂತ
ಅಣ್ಣ.
ಮಾಮನ್ ತಲೆ
ಎಲ್ಲರೂ
ಕೇಳಿಲ್ಲ.
ನೋಡ್ರಿ, ಮಾಮನ್ ತಲೆ ನೋಡಿ ಕೊಡ್ರಿ.
ಎಲ್ಲರೂ
ಕೂದಲೆಲ್ಲ ಉದ್ರ್ಯಾರು ವ್ಯಾಪಾರ ಮಾಡಿ ಅಣ್ಣ, ಹಂಗೆ ಮಾಡ್ಬೇಡ್ರಿ.
ತಲೆ ಎಲ್ಲ ಚಲೋ ಐತಣ್ಣ, ಅದ್ರ ರೊಕ್ಕ ಇಲ್ಲ ನಂಬಲ್ಲಿ ಅಣ್ಣ.
ಯಾಕಡೆ ಇತ್ತ ನಿಮ್ಮ ಮನೆ ಅಣ್ಣ?
ಈ ಕಡೆ ಅದ
ಹೋಗ್ಬಿಡೋಣ ಆ ಕಡೆ,
ಹ್ಞೂ ನಮ್ಮ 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 ನಮ್ಮ
ಹೋಗ್ಲ ಅಣ್ಣ.
ಹೋಗ್ಬಿಡೋಣ.
ಹೋ
ಎಲ್ಲ ಗಿರಾಕಿ ಅದು ಹಿಂಗಾದ್ರೆ ಹೆಂಗೆ ಮಾಮ?
ಹಂಗ
ನೆಕ್ಸ್ಟ್ ಟೈಮ್ ಹೆಂಗೆ ರೊಕ್ಕ ಇದ್ದವ್ರು ಬರೋದಕ್ಕಿರ್ಲ ನಾನು ಮತ್ತೆ
ಹೆಂಗಲ್ಲಿ ಅವ್ರ ಕಡೆ ರೊಕ್ಕ ಐತೆ ಬಿಟ್ಟದ ಗುರ್ತಾಗತ್ತ ನಿಂಗೆ?
ಹೆಂಗೆ ಗೊತ್ತಾಗದ ಮಾಮ? ನಿನ್ ತಲೆ ಮ್ಯಾಗ ಬರ್ದಿರ್ತ ರೊಕ್ಕ ಇಟ್ಟದ ಅಂತೇಳಿ.
ಹೆಂಗೆ ಮಾಡು?
ಏನೋ ಅಡ್ಮುಟ್ ಮಂದಿ ಅದಾರ ರೂಮರೇ.
ಏ ಮಾವ, ಏಯ್ ಟೇಬಲ್ ಕ್ಲೀನ್ ಮಾಡು, ಟೇಬಲ್ ಕ್ಲೀನ್ ಮಾಡೋದನ್ನ, ಟೇಬಲ್ ಕ್ಲೀನ್ ಮಾಡ್ಬೇಕದನ್ನ.
ಹಾಂ ಏನ ಟೇಬಲ್ ಕ್ಲೀನ್ ನಾನು
ಹಾಂ ಹಾಂ ಹಾಂ.
ಏ ಬಾರಪ್ಪ, ಹಂಗಲ್ಲ.
ಸರಿ ಬಿಡು. ಅವ ಮಾಲಕ್ ಮಾಡಿಸು, ನಾನು ನಡೀತೀನಿ. ನಾನು ಪ್ರೀತಿಯಿಂದ ಹೇಳ್ರಿ, ತಲೆನೇ ಕೊಡ್ತೀನಿ ನಾನು.
ಏಪ್ಪ ಹಂಗಲ್ಲ.
ಆರ್ಡರ್ ಮಾಡಿದ್ರೆ ನಮ್ಮ ಅಪ್ಪನ ಮಾತೆ ಕೇಳಂಗಿಲ್ಲ. ಬಿಡು ನೀನು, ಬಿಡು ನೀನು.
ಆಯ್ತು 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 ಬಿಡು, ಆಯ್ತು ಬಿಡು. ಲೇ ನಾವು ಯಾರು ಕೂಡ ಹೆಂಗೆ ಮಾತ್ರ ಅವ್ನ ಪ್ರೀತಿ ಅಂತ ಹೇಳ. ಹೇಳಿದವ್ರ ಸ್ವಲ್ಪ ಅದನ್ನ ಸ್ವಚ್ಛ ಮಾಡ್ಕೋರಿ ನೋಡು.
ಸದ್ಯಕ್ಕೆ ನೀವು ಮಾಡ್ರಿ, ನಾ ಹೊರಗೆ ಮಂದಿ ಕರ್ಕೊಂಡ್ ಬರ್ತೀನಿ.
ಕರೆಕ್ಟ್ ಇಷ್ಟು ಇರ್ತಾನ ನಾವು ಯಾವಾಗೂ ನಾವು ಸುಮ್ಮನೆ.
ಆಟ ಹಚ್ಚಿರೇನು
ಅಪ್ಪಾಜಿ ಕಂದ ಎಷ್ಟು ಸೊರಗಿ ಬಿಟ್ಟಲ್ಲೋ, ಎರಡು ಬಡ್ದು ಎಲ್ಲಿ ಬಡ್ದವ?
ಇಲ್ಲಿ
ಏನು ಏನು ತಿಂತಿಪ್ಪ? ಇಲ್ಲೇ ಕುಂತ್ಬಿಡು, ಕಿತ್ತೋಗಿ ಕಿತ್ತೋಗಿ ಕುಂತ್ಬಿಟ್ಟು ನೀನು ಎಲ್ಲಿ ಹೊರಗೆ ಬಿಡಬೇಡ. ಕುಂಡ್ರು ಕುಂಡ್ರು. ಹಾಂ ಅಪ್ಪ ಹೇಳಿ ತೆಂಗಿನಕಾಯಿ ತಿಂತ್ಯಾ?
ಹ್ಞೂ
ಹೊಡೆದು ನೀರು ಕುಡಿ. ಅದಾದ್ಮೇಲೆ ಜಕ್ಕೊಂಡು ಹೋಗು. ನಾ ಚೇರ್ ಬೇಕಾದ್ರೆ ಮುಸ್ತೀನಿ, ಕುಂತೀನಿ.
ಹ್ಞೂ.
ಕಣ್ಣು ಬಿಡ್ತಾರ ಒಬ್ಬ ಗಾಡಿ ಸರಿಸಿಲ್ಲ ಅದನ್ನ. ಹಾಂ ಬಂದು ಸರಿ. ಏ ಟೇಬಲ್ ಸ್ವಚ್ಛ ಮಾಡ್ಕೊ ಲಾಸ್ಟ್ನೇದು ಅಣ್ಣ.
ಓ ತಿಳಿತದಲ್ರಿ, ಸ್ವಲ್ಪ ನಾಲೆಜ್ ಅನ್ನೋದು ಐತಿಲ್ಲ.
ಹಾಂ ಹಾಂ
ಬಾಲ ಕಾರ್ಮಿಕರು ಕೆಲಸ ಮಾಡ್ಸಾಕತ್ರಿ ಎಲ್ಲಿ ನೀವು?
ಹ್ಞೂ ಕರೆಕ್ಟ್. ಅವೆಲ್ಲ ಅವು ಏನಿಲ್ರಿ, ಬರೀ ಮಿರ್ಚಿ ಬಜ್ಜಿ ಮತ್ತು ಚೂಡ ಇದಾವ್ರಿ.
ಹಾಂ, ಫುಡ್ ಡಿಪಾರ್ಟ್ಮೆಂಟ್ ಅದು ಪರ್ಮಿಷನ್ ಲೆಟರ್ ಐತಿನ್ರಿ?
ಆಯ್ತಲ್ಲ ಆಯ್ತಲ್ಲ.
ಎಲ್ಲೈತಿ?
ಹಾಂ ಫುಡ್, ಅದು ಫುಡ್ ಫುಡ್ ಅಂದ್ರೆ ಊಟ ಅದಲ್ರಿ. ಊಟ ಊಟ ಏನು ಮುಂದೆ ಮಾಡ್ತೀವಿ ಊಟ.
ಹಾಂ ಹಾಂ ಹಾಂ, ಊಟ ಅಲ್ಲ, ಪರ್ಮಿಷನ್ ಲೆಟರ್ ಎಲ್ಲ ಐತಿ.
ಹಾಂ
ಅಣ್ಣ?
ಇದನ್ನೆಲ್ಲ ಮಾರಾಕ್ತಿರಲ್ಲ, ಎಲ್ಲ ಪರ್ಮಿಷನ್ ಲೆಟರ್ ಎಲ್ಲ ಐತಿ? ಅದನ್ನೂ ಇಲ್ಲ. ಈ ಸಲ ಬಿಡುದು ಅಯ್ಯಪ್ಪ.
ನೀ ಅಣ್ಣ ಸುಮ್ಮ ಚಾರ್ಜ್ ಮಾಡ್ಕೊ, ಈಗ ಇಟ್ಟವ್ರಿ ಅಣ್ಣ.
ಏನ್ ಚಾ ಅದ್ರಾಗ ಏನಾದ್ರು ಪಾಯ್ಸನ್ ಇತ್ತಂದ್ರ ತಿನ್ ಸತ್ಯ ಅಂದ್ರ ಅವ. ಹಾ ಕಪ್ಪು ನಿಮ್ಗೆಲ್ಲ ಹಿಂಗಾದ ಬಗೆಹರಲ್ಲ.
ಪೈಸನ್ ಅಂದ್ರೆ ಏನು?
ಕಾಲು ಹಿಡ್ಕೊ ಮಾಮ, ಕಾಲು ಹಿಡ್ಕೊ, ಕಾಲು
ಯಾರು?
ಗೊತ್ತಾಗಲ್ಲ ನಿನಗೆ? ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ?
ನಂದಲ್ಲ ಮಾಮ, ಅವಂದು.
ಬರ್ರಿ.
ಏ ಅವಿ ಕಾಲು ಹಿಡ್ಕೊ.
ಹೇಳ್ತೀನಿ ಬರ್ರಿ, ಪರ್ಮಿಷನ್ ಲೆಟರ್ ಇಲ್ಲಿ.
ಎಣ ಎಣ
ನೋಡ್ರಿ, ನಿಮ್ಮ ತಪ್ಪ ಪರ್ಮಿಷನ್ ನಡ್ರಿಲ್ಲ.
ಇಲ್ಲ.
ಹಾ, ಮತ್ತ ಬಾಲ ಕಾರ್ಮಿಕರಿಗೆ ದುಡ್ಸಾಕತ್ತೀರಿ.
ಸರ, ಬಾಲ ಕಾರ್ಮಿಕ ದೊಡ್ಡಕ್ಕೆ ಅದಳ್ರಿ ಆಕಿ, ನಿಮ್ಗೆ ಕಾಣೋಲ್ಲ ಅಟ್ಟ ಆಕಿ.
ಯಾರು ದುಡಿಯಾಕದಾಳ್ರಿ?
ಈಕಿ.
ಏ, ಯಾರು ಹೇಳ್ತಾರೆ? ಸಣ್ಣ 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 ಹುಡುಗ ಅದಾವ, ಸಣ್ಣ ಸಣ್ಣ ಹುಡುಗ ದುಡ್ಸ್ಕೋತ.
ಅದು ಏನ?
CM PM ಬಿಡ್ತೀನಿ, ಒಂದು ಕೊಟ್ಟು ಬಿಡ್ತೀನಿ.
ಏ ಇಲ್ರಿ, ನಮ್ದು SSLC ಆಗಿದ್ರಿ ನಮ್ದು.
ಒಂದು
ಇವತ್ತೇ ಮುಗಿತದಲ್ಲ ಮಾಮ. ಕುಡ್ದು ಕುಡಿ. ಫುಲ್ ಖಾಲಿ ಆಗೈತಿ ಎಣಿಸಿ ಎಣಿಸಿ.
1000 ಕೇಳಪ್ಪಾಗೆ.
ಬರ್ರಿ ಬರ್ರಿ, ಮುಗಿಸ್ರಿ.
ಸಾಕು, ಅತಿಶಯ ಮಾಡಬಾರ್ದು. ಸಣ್ಣ ಹುಡುಗಾಗಿ ನಮ್ಗೆ ಮುಗಿಸ್ಬಿಡು, ಮುಗಿಸ್ಬಿಡು.
ಮುಗಿಸ್ರಿ. ಚೊಡ ಕೊಡು ಸರ್, ಚೊಡ ಕೊಡು.
ಏ ಚೊಡ.
ಉಳ್ಳಾಡಿ ತಂದ ಕೊಲ್ಲ ಉಳ್ಳಾಡಿ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಯಾರು ಮಾಡ್ರಿ ಚೋಡಿದ್ರ?
ನಮ್ಮ ಅಮ್ಮ ರೀ.
ತೋರಿ, ಉಳ್ಳಾಗಡ್ಡಿ ಇಟ್ಬೇಕು ತೋರಿ.
ಕೊಟ್ಟು ಮಾಡಿ ಹಾಕ್ರು. ಏ ದುರ್ಬೀಜ.
ಕಟ್ ಮಾಡು ತೋರಿ. ತಿರ್ಸ್ಲೇನ್ರಿ?
ಬೇಡ ಬೇಡ್ರಿ.
ಅಲ್ಲ, ಪದ್ಧತಿ ಐತೆ ನಮ್ದು.
ನೀವು ನೆಕ್ಸ್ಟ್ ತೊಂಬರ್ ಹೇಳ್ತೀನಿ ಪರ್ಮಿಷನ್ ಲೆಟ್ರ.
ಹ್ಞೂ,
ಹಾಂ.
ಅಟ್ಟ ಮನು, ಅಟ್ಟ ಮನು, ಯಾರು ಬರಂತ.
ಹಾಂ ರೀ, ಮುಂದೆ ಕೊಟ್ಟು ಹಿಂದೆ ತಗದಾನವ.
ಏ ಇದಿಲ್ರಿ, ಅದು ಏನಾಯ್ತಂದ್ರ ಈ ಎದ್ದಿತ್ತದು ಒಳಗೆ ಇಡಾಕ.
ಹಾಂ ಹಾಂ ಹಾಂ, ಭಾರಿ ವ್ಯಾಪಾರ ಐತ್ರಿ.